ಹೇಳ್ಕೊಳ್ತೇನೆ. ಯಾಕಂದ್ರೆ ಮತದಾನ ಮಾಡುವುದು ನಮ್ಮೆಲ್ಲರ ಜನ್ಮಸಿದ್ಧ ಹಕ್ಕು. ಆದ ಕಾರಣ ಸುಂದರ ಸಮೃದ್ಧ ಭಾರತಕ್ಕಾಗಿ ನೀವೆಲ್ಲರೂ ಕೂಡ ಮತದಾನ ಮಾಡೋದ್ರ ಮೂಲಕ ಎಲ್ಲರೂ ಕೂಡ ಮತದಾನ ಮಾಡಬೇಕು ಅನ್ನೋ ಮಾತನ್ನು ಹೇಳಿಕೊಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇನೆ. ಮುಂದೆ ನಮ್ಮೊಂದಿಗೆ ಶಂಭುಮೂರ್ತಿಯವರು ಒಂದೆರಡು ಮಾತನ್ನ ಆಡೋದಕ್ಕೆ ಉತ್ಸುಕರಾಗಿದ್ದಾರೆ. ಅವರಿಂದ ಒಂದೆರಡು ಶುಭ ನುಡಿಗಳು ಶಂಭುಮೂರ್ತಿಯವರಿಗೆ.
ಸುಧಾಮ, ಸುಧಾಮ
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯವತಿಗಳಿಗೂ ಹಾಗೂ ಸಭಾಂಗಣದಲ್ಲಿ ಕುಳಿತಿರುವ ಎಲ್ಲ ಆತ್ಮಬಂಧುಗಳಿಗೂ ನನ್ನ ಅನಂತ ಅನಂತ ವಂದನೆಗಳು.
ನಿಂತ್ಕೊಳ್ಳಿ.
ನಾನು ಸುಮಾರು ಚಿಕ್ಕ ವಯಸ್ಸಿನ ಹಾಡು ಹೇಳ್ಕೊಂಡು ಬರ್ತಾ ಇದ್ದೆ. 2010ರಲ್ಲಿ ನಾನು ಬ್ಯಾಂಕಲ್ಲಿದ್ದೆ. ರಿಟೈರ್ಡ್ ಆದಮೇಲೆ ಗಂಗೋತ್ರಿ ರಂಗಸ್ವಾಮಿ ಜೂನಿಯರ್ ರಾಜ್ಕುಮಾರ್ ಅಂತಲೇ ಅವರು ನನ್ನ ಕರೆದುಕೊಂಡು ಹಾಡೆಲ್ಲ ಹೇಳ್ಸೋರು. ಸುಮಾರು ಕಡೆ ಎಲ್ಲ ಹಾಡು ಹೇಳ್ಸಿ ನಂದು ತುಂಬ ಪ್ರಶಸ್ತಿಗಳೆಲ್ಲ ಕೊಡಿಸಿದ್ದಾರೆ. ಇದರಲ್ಲಿ ಇವಾಗ ನನಗೆ ಅಮ್ಮನ ಆಶ್ರಯ ಚಾರಿಟಬಲ್ ಟ್ರಸ್ಟು ಇವರ ಸುಧಾ ತ್ಯಾಗರಾಜನ್ ನನ್ನ ಒಂದು ಈ ಬೂದಿ ಮುಚ್ಚಿದ ಕೆಂಡ ಅಂತಾರಲ್ಲ ಹಾಗೆ ನನ್ನ ಅಲ್ಲಿಂದ ಕೆದಕಿ ತಂದು ಇಲ್ಲಿಗೆ ತಂದು ನಮಗೂ ಒಂದು ಪುರಸ್ಕಾರ ಮಾಡಿದ್ದಾರೆ. ನಿಜವಾಗ್ಲೂ ಅವರಿಗೆ ಅನಂತ ಅನಂತ ವಂದನೆಗಳು. ಇದು ಗಣಪತಿ ದೇವಸ್ಥಾನ ದೇವರೇ ಮಾಡಿದ್ರು ಅಂತ ಕಾಣುತ್ತೆ. ಇದ್ರ ಜೊತೆಗೆ ನಾನು ಹೇಳೋದೇನೆಂದರೆ, ರಾಜ್ಕುಮಾರ್ ಅವರು ನಾವು ಗಣಪತಿ ಪೂಜೆ ಮಾಡ್ತೀವಿ ಮೈಸೂರಿನಲ್ಲಿ ಕೋಟೆ ಉತ್ತರ ಭಾಗ ಗಣಪತಿ ದೇವಸ್ಥಾನದಲ್ಲಿ. ಅಲ್ಲಿ ಸಾಮಾನ್ಯ ರಾಜ್ಕುಮಾರ್ ಯಾವುದಕ್ಕೆ ಬಂದರೆ ಫಸ್ಟ್ ಬಂದ್ಬಿಟ್ಟು ಹೋಗೋರು, ಮುಂಚೆ ತಿಳಿಸ್ಬಿಟ್ಟು ಹೋಗೋರು. ಒಂದೊಂದ್ಸರ್ತಿ ನಮ್ಮ ಮನೆಗೂ ಬಂದಿದ್ದಾರೆ. ನಾವು ತ್ಯಾಗರಾಜ ರಸ್ತೆಯಲ್ಲಿ ಇದ್ದೀವಿ ಮೈಸೂರಿನಲ್ಲಿ. ಅಲ್ಲಿಗೂ ಬಂದುಬಿಟ್ಟು ತುಗು ವಿಶ್ವನಾಥ್ ಜೊತೆ ಬಂದ್ಬಿಟ್ಟು ಈ ಪೂಜೆ ಬರ್ತೀನಿ, ಗಣಪತಿ ಪೂಜೆ ಮಾಡ್ಕೊಂಡು ಅವೇನೋ ಏನೋ ಆ್ಯಕ್ಟ್ ಮಾಡ್ಬೇಕಾದ್ರೆ ಅದು ಮೊದಲು ಗಣಪತಿ ಪೂಜೆ ಮಾಡ್ಬಿಟ್ಟು ಹೋಗೋರು. ನನಗೆ ಅದೆಲ್ಲ ಜ್ಞಾಪಕ ಇದೆ. ಅದರಲ್ಲಿ ನನ್ನನ್ನು ನೋಡ್ಬಿಟ್ಟು ಬೆಂಗಳೂರಿನಲ್ಲಿ ಒಂದ್ಸರ್ತಿ ನೋಡ್ಬಿಟ್ಟು ಎಲ್ಲಿದ್ದರೆ ಅಲ್ಲೇ ನನಗೆ ನಮಸ್ಕಾರ ಮಾಡೋಕೆ ಬಂದರು. ನಾನು ಇಲ್ಲಪ್ಪ, ನೀವು ಗಣಪತಿ ಪೂಜೆ ಮಾಡ್ತಿದ್ದೀರಾ, ಅದಕ್ಕೋಸ್ಕರ ನಾನು ಇದು ಮಾಡ್ತಿದ್ದೆ. ಗಣಪತಿ ಪೂಜೆ ಮಾಡೋದಕ್ಕೆ ನೀವು ಎಷ್ಟು ಪುಣ್ಯ ಮಾಡಿದ್ದೀರ ಅಂತ. ನಾವು ಇಂಥವರು ರಾಜ್ಕುಮಾರ್ ಅಂತಲ್ಲ, ನಿಜವಾಗ್ಲೂ ಅವರು ಲಕ್ಷ್ಮೀನಾರಾಯಣ ಆಗಿರ್ಬೋದು, ದಶಾವತಾರ ಆಗಿರ್ಬೋದು, ಯಾವುದೇ ನೋಡಲಿ ಎಲ್ಲಾದ್ರೂ ನೋಡೋದು ದೇವತಾ ಪ್ರಾರ್ಥನೆ. ನಿಜವಾಗ್ಲೂ ಯಾರು ದೇವರು ನೋಡೇ ಇಲ್ವೇನೋ ಅಥವಾ ಯಾವುದೊಂದು ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಅವರೇ ನಿಜವಾಗ್ಲೂ ಈ ಥರ ಇದ್ದರು ಅನ್ಸುತ್ತೆ, ಆ ಥರ ಮಾಡ್ತಿದ್ರು. ನನ್ನ ಇಲ್ಲಿ ಕರೆದು ನನಗೊಂದು ಪುರಸ್ಕಾರ ಮಾಡಿದ ನಮ್ಮ ಸುಧಾ ತ್ಯಾಗರಾಜನವರಿಗೆ ಅನಂತ ಅನಂತ ವಂದನೆಗಳು ಹಾಗೂ ಎಲ್ರಿಗೂ ನನ್ನ ನಮಸ್ಕಾರಗಳು, ಧನ್ಯವಾದಗಳು.
ಧನ್ಯವಾದಗಳು ಶಂಭುಮೂರ್ತಿಯವರಿಗೆ. ಈಗ ಒಂದು ಡ್ಯಾನ್ಸ್ ನೋಡೋಣ. ಒಂದು ಡ್ಯಾನ್ಸ್ ಇದೆ ನಿಮ್ಮ ಮುಂದೆ. ಈಗ ಗಣ್ಯರ ಮುಂದುವರಿಸೋದ್ರಲ್ಲಿ ಒಂದು ಡ್ಯಾನ್ಸ್, ಒಂದು ಡ್ಯಾನ್ಸ್ ಆದ್ಮೇಲೆ ಮಾತಾಡಿ, ಒಂದು ಡ್ಯಾನ್ಸ್ ಆಮೇಲೆ ಮಾತಾಡೋಣ. ಒಂದು ಡ್ಯಾನ್ಸ್ ರಕ್ಷಣಾ ನಿಮ್ಮ ಮುಂದೆ ಬರ್ತಾ ಇದ್ದಾರೆ ಒಂದು ಡ್ಯಾನ್ಸ್ಗಾಗಿ. ನೋಡೋಣ ಒಂದು ಡ್ಯಾನ್ಸ್, ಆಮೇಲೆ ಮಾತಾಡ್ತಾರೆ ನಮ್ಮ ಹಿರಿಯರು. ಇಲ್ಲ ಆಗಲ್ಲ, ಆಗಲ್ಲ, ಆಗುತ್ತೆ ನೋಡು ಟಚ್.